ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. ನನ್ನ ಯೂಟ್ಯೂಬ್ ಜರ್ನಿಯಲ್ಲಿನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮ ಅಂಜನಾಪುರ ಬಿಡಿಎ ಲೇಔಟ್ನಲ್ಲಿ ಆಚರಿಸಿದಂತಹ ಗಣೇಶೋತ್ಸವದ ಹೇಗೆ ನಡೀತು ಅನ್ನೋದರ ಒಂದು ವಿಡಿಯೋ ತುಣುಕನ್ನು ನಿಮಗೆ ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಗಣೇಶೋತ್ಸವನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ಒಂದೆರಡು ಮಾತುಗಳು ಹೇಳಬೇಕು ಅಂತ ಹೇಳಿದ್ರೆ, ಗಣೇಶೋತ್ಸವ ಅನ್ನೋದನ್ನ ಬಾಲಗಂಗಾಧರ್ ತಿಲಕ್ರವರು ಸ್ವಾತಂತ್ರ್ಯ ಕೊಡಿಸುವ ಸಂದರ್ಭದಲ್ಲಿ ಜನರನ್ನ ಒಗ್ಗೂಡಿಸುವ ಒಂದು ಸಲುವಾಗಿ ಆ ಒಂದು ಆಚರಣೆನ ತರ್ತಾರೆ. ಆ ಆಚರಣೆನೇ ಈಗ ಕಾಲಕ್ರಮೇಣ ಏನಾಯ್ತು, ಧಾರ್ಮಿಕ ಹಬ್ಬವಾಗಿ ಅದು ಪರಿವರ್ತನೆಗೊಂಡು ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಈ ತರ ಒಂದು ಉತ್ಸವಗಳನ್ನ ಸ್ವಲ್ಪ ನಾವು ಆಚರಣೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ನಾವೆಲ್ಲರೂ ಒಂದೇ ಅನ್ನೋ ಒಂದು ಭಾವನೆ ಬರುತ್ತೆ, ಒಬ್ಬರ ಪರಿಚಯ ಒಬ್ರಿಗಾಗುತ್ತೆ. ಮಕ್ಕಳು, ಇವತ್ತಿನ ಪೀಳಿಗೆ ಮಕ್ಕಳು ನೋಡ್ಬಿಟ್ಟು ನಾಳೆ ಅದನ್ನ ಅವ್ರೇನ್ ಮಾಡ್ತಾರೆ, ತಾವು ಅದನ್ನ ಅವಲಂಬಿಸ್ಕೊಂಡು ಹೋಗ್ತಾರೆ. ಹಾಗೆ ಎಲ್ಲ ಒಂದು ಒಗ್ಗೂಟಿಕೆ ಅಂತಾರಲ್ಲ, ಇಂಥ ಹಬ್ಬಗಳಿಂದ ಆಗತ್ತೆ. ಹಾಗಾಗಿ ನಮ್ಮ ಲೇಔಟಲ್ಲಿ ಕೂಡ ಒಂದಿಷ್ಟು ಸಮಾನ ಮನಸ್ಕರು ಸೇರಿ ಒಂದಿಷ್ಟು ದಿನಗಳಿಂದ ಇದರ ಸಲುವಾಗಿ ಕೆಲಸವನ್ನ ಮಾಡಿ ತುಂಬಾ ಚೆನ್ನಾಗಿ ಅದನ್ನ ಆಚರಣೆ ಮಾಡಿದ್ರು. ಹಾಗಾಗಿ ನಡೆದಂಥ ಎಲ್ಲ ಒಂದು ಹೇಗೆ ಬೆಳಗಿಂದ ಪೂಜೆಗಳು ಹೇಗೆ ನಡೀತು, ಸಂಜೆ ಪ್ರೋಗ್ರಾಮ್ ಹೇಗಾಯ್ತು, ಗಣೇಶನ ಉತ್ಸವನ ಕೊನೆಗೆ ಬಿಡೋ ತನಕ, ವಿಸರ್ಜನೆ ಮಾಡೋ ತನಕ ಏನೇನಾಯ್ತು ಅನ್ನೋದನ್ನ ಒಂದಿಷ್ಟು ವಿಡಿಯೋದಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡೋಣ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡೋಣ.
ನಮಃ.
ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಶ್ರೀ ವಿನಾಯಕ ಸೇವಾ ಸಂಘ ಅಂಜನಾಪುರ ಇಲ್ಲಿ ನಡೆದಂತಹ ಎರಡನೇ ವರ್ಷದ ಗಣೇಶೋತ್ಸವದ ಒಂದಿಷ್ಟು ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ.
ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಮಹಾಮಂಗಳ ನೀರಾಜನಂ ಕರಿಷ್ಯೆ. ಮಹಾಮಂಗಳತೆ
ಸೆಪ್ಟೆಂಬರ್ 15ನೇ ತಾರೀಕು ನಮ್ಮ ಲೇಔಟ್ನಲ್ಲಿ ಗಣೇಶೋತ್ಸವ ತುಂಬ ಅರ್ಥಪೂರ್ಣವಾಗಿ, ತುಂಬ ಅಚ್ಚುಕಟ್ಟಾಗಿ ನೆರವೇರಿತು. ಈ ಬಾರಿಯ ಗಣೇಶೋತ್ಸವದಲ್ಲಿ ಒಂದು ವಿಶೇಷತೆ ಏನಾಗಿತ್ತು ಅಂದರೆ, ಗಣೇಶನ ಮೂರ್ತಿ ಈ ಬಾರಿ ನಮ್ಮನ್ನು ತುಂಬ ನಗುಮುಖದಿಂದ ನಮ್ಮನ್ನು ಸ್ವಾಗತಿಸಿದಂತಹ ಒಂದು ಅದ್ಭುತ ಅನುಭವ ಪ್ರತಿಯೊಬ್ಬರಿಗೂ ಆಯಿತು. ಸೊ ಆ ಗಣೇಶ ಈ ವಿಡಿಯೋ ನೋಡ್ತಿರೋರಿಗೆ ಎಲ್ರಿಗೂ ನಗುವನ್ನು ತಂದುಕೊಡ್ಲಿ ಅಂತ ಬಯಸ್ತೀನಿ. ಹಾಗೆ ಬೆಳಿಗ್ಗೆ 9:30ರಿಂದನೇ ಪೂಜೆಗಳು ಆರಂಭವಾಗಿತ್ತು. ಪೂಜೆ ಆರಂಭವಾದಾಗಿಂದ ಸಂಜೆ ವಿಸರ್ಜನೆ ತನಕ ಈ ವಿಡಿಯೋದಲ್ಲಿ ನೀವು ಪ್ರೋಗ್ರಾಮ್ ನಡೆದಿರೋದನ್ನ ಎಲ್ಲವೂ ನೋಡಬಹುದು. ನೋಡ್ತಾ ಬರೋಣ.
ಮರುತೇರ್ವಕ್ರಿಯತೆ ಕಿಂಚನಾರೆ ಮಹಾಮರ್ಚನ್ ಭಗವಂತಿ ಪ್ರಮರ್ಚ ಅದಿತ್ಯಾನೋ ಮಗವನ್ನಾದಮಾನಾನ್ ಸಚೇತೋ ದಿವಸಪತೆ ಸಖೀನಾಂ ರಣಂ ಪ್ರಿಯರಣಪ್ರತ್ಯತ್ಯಾಂ ಸುಷ್ಮಾವಕ್ತೆ ಚಿದಾರುವಾಯೇ ಅಸ್ಮಾನ್ ಗೌರೀರ್ಮಿಮಾಯ ಸಲೀಲಾನಿ ಚಕ್ಷದ್ಯೇಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷಿ ಸಹಸ್ರಾಕ್ಷರಾ ಪರಮೇ ವ್ಯೋಮನ್ನ ಮಹಾಗಣಪತಿರ್ದೇವತಾಭ್ಯೋ ನಮಃ. ಏಕದಂತಂ ಚತುರ್ಹಸ್ತಂ ಪಾಶಮಂಕುಶಧಾರಿಣಂ ಲಂಬೋದರಂ ಶೂರ್ಪಕರ್ಣಂ ಗಜವಕ್ರಂ ನಮೋಸ್ತುತೆ. ಮಹಾಗಣಪತಿರ್ದೇವತಾಭ್ಯೋ ನಮಃ. ಕರ್ಪೂರ ಮಹಾಮಂಗಳ ನೀರಾಜನಂ ಸಂದರ್ಶಯಾಮಿ. ರಕ್ಷಾಂ ಧಾರಯಾಮಿ ದೇವತಾ. ನಮಸ್ಕರೋಮಿ ನಮಸ್ಕರೋಮಿ. ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಇಂದಿರಾ ರಮಣ ಗೋವಿಂದ ಗೋವಿಂದ. ಈಗ ಇದಾದ್ಮೇಲೆ ಅಷ್ಟೋತ್ತರ ಶತಕ್ಕೆ ಮೋದಕ ಹೋಮ ಆಗುತ್ತೆ.
ಅಸ್ಯ ಯಜಮಾನಸ್ಯ
ದಯವಿಟ್ಟು ಭಕ್ತಾದಿಗಳು ಇಲ್ಲೇ ಇರಿ.
ವಾದೂಲಗೋತ್ರೋದ್ಭವಸ್ಯ ಮನೋಹರ್ನಾಮಧೇಯಸ್ಯ ಶತಭಿಷ ನಕ್ಷತ್ರೆ ಕುಬ್ಬಾನ ಹೌದು, ಕುಬ್ಬರ ಕುಟುಂಬಾನಾಂ. ಓಂ ಆತೂನ ಇಂದ್ರಕ್ಷುಮಂತಂ ಚಿತ್ರಂ ಗ್ರಾವಂ ಸಂಸುವಾಯ ಮಹಾಹಸ್ತೀರಶ್ಮಿನೇನ ವಿದ್ಮಾ ಹಿತ್ವಾ ಸುವಿಕೂರ್ಮಿಂ ಸುವಿದೇಷ್ಣಂ ಸುವೀಮಗಂ. ಗೋತ್ರೋದ್ಭವಸ್ಯ ಪ್ರಕಾಶನಾಮಧೇಯಸ್ಯ ನಕ್ಷತ್ರ ಎಲ್ಲ ಗೊತ್ತಿಲ್ಲ ಸರ್. ನಾಮರಾಶೋ ನಾಮ ನಕ್ಷತ್ರೋ ಜಾತಸ್ಯ ಸ್ವಸ್ತಿ ಯಜಮಾನಸ್ಯ
ಗೋವಿಂದಾನ್ಮ ಅಚ್ಯುತಾನ್ಮ ಅನಂತಾನ್ಮ ಗೋವಿಂದಾನ್ಮ ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಕಾಯೇನ ವಾಚ ಮನಸೇಂದ್ರಿಯೈರ್ವೋದ್ಯಾತ್ಮನಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತು ಸಕಲಂ ಶ್ರೀಮನ್ನಾರಾಯಣಾಯ ಇತಿ ಸಮರ್ಪಯಾಮಿ. ಎರಡು ಕಳಶ ಅಲುಗಾಡಿಸಿ. ವರುಣವಾಸ್ತೋಷ್ಪತಿರ್ದೇವತಾಭ್ಯೋ ನಮಃ. ಸಾನ್ನಿಧ್ಯಂ ಕುರು. ತಗೊಳ್ಳಿ ಕಳಶ. ಎಲ್ಲರೂ ಹಣೆಗೆ ತಾಗಿಸ್ಕೊಂಡು ವಾಪಸ್ ಕೊಡಿ. ಮುಟ್ಟಿ ಸರ್, ನೀವೇ ಮುಟ್ಟಿ ಸರ್ ಫಸ್ಟು. ಕೊಂಡು ನಾನು ಪಾಸ್ ಮಾಡಿ. ಕೊಡಿ. ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಪುಷ್ಪ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ಪುಷ್ಪಾಣಿ ಸಮರ್ಪಯಾಮಿ. ಸ್ವರ್ಣಗೌರರ್ದೇವತಾ ನಾಮ ಪೂಜಾಖ್ಯಂ ಕರಿಷ್ಯೆ. ಓಂ ಪ್ರಕೃತ್ಯೇ ನಮಃ, ವಿಕೃತ್ಯೇ ನಮಃ, ವಿದ್ಯಾಯೇ ನಮಃ, ಸರ್ವಭೂತಹಿತಪ್ರದಾನ್ಮಃ, ಶ್ರದ್ಧಾನ್ಮಃ, ವಿಭೂತ್ಯನ್ಮಃ, ಸುರಭ್ಯನ್ಮಃ, ಪರಮಾತ್ಮಿಕಾನ್ಮಃ, ವಾಚೇನ್ಮಃ, ಪದ್ಮಾಲಯನ್ಮಃ, ಪದ್ಮಾಖ್ಯನ್ಮಃ, ಸೂಚಿಯನ್ಮಃ, ಸ್ವಾಹಾನ್ಮಃ, ಸುಧಾನ್ಮಃ, ಧನ್ಯಾನ್ ಹಿರಣ್ಮಯನ್ಮಃ, ಲಕ್ಷ್ಮೀಯನ್ಮಃ, ನಿತ್ಯಪುಷ್ಟಾನ್ಮಃ, ವಿಭಾವರ್ಯನ್ಮಃ, ಆದಿತ್ಯನ್ಮಃ, ದೀಪ್ತಾನ್ಮಃ, ಲೋಕಶೋಕ ವಿನಾಶಿನ್ಯನ್ಮಃ, ಕಿರಣಾನ್ಮಃ, ಸ್ವರ್ಣಗೌರಿರ್ದೇವತಾಭ್ಯೋ ನಮಃ. ಅತ ಆವರಣ ಪೂಜಾನ್ ಸಮರ್ಪಯಾಮಿ. ಸ್ವರ್ಣಗೌರಿರ್ದೇವತಾ ಕುಂಕುಮಾಷ್ಟೋತ್ತರ ಶತನಾಮಾರ್ಚನ ಪೂಜಾಖ್ಯಂ ಕರಿಷ್ಯೆ. ಯಾರಾದ್ರೂ ಒಬ್ರು ಲೇಡೀಸ್ ಕೈಯಲ್ಲಿ ಕುಂಕುಮಾರ್ಚನೆ ಮಾಡಿಸಿ.
ಹಾಗೆಯೇ ನಮ್ಮ ಈ ಬಾರಿಯ ಗಣೇಶೋತ್ಸವದ ಸಂದರ್ಭದಲ್ಲಿ, ಪೂಜೆಯ ಸಂದರ್ಭದಲ್ಲಿ ಮಾನ್ಯ ಕಾರ್ಪೊರೇಟರ್ ಅವರಾದ ಸೋಮಶೇಖರ್ ಸರ್ ಅವರು ಕೂಡ ಆಗಮಿಸಿದರು. ದೇವರ ಪೂಜೆಯಲ್ಲಿ ಅವರು ಪಾಲ್ಗೊಂಡರು. ಹಾಗೆ ಇಂಥ ಒಳ್ಳೆಯ ಕಾರ್ಯದಲ್ಲಿ ಅವರು ಕೈ ಜೋಡಿಸ್ತಾರೆ, ಹಾಗೆ ಸಹಕಾರ ಕೂಡ ನೀಡ್ತಾರೆ. ಇಂಥ ಒಳ್ಳೆಯ ಕಾರ್ಯ ನಡೆಯುವಲ್ಲಿ ಅವರ ಪಾತ್ರ ಬಹು ದೊಡ್ಡದಾಗಿರುತ್ತೆ. ಹೀಗೆ ಅವರ ಒಂದು ಸೇವೆ ನಡೀಲಿ, ಅವರ ಮೇಲೆ ಆ ಗಣೇಶನ ಅನುಗ್ರಹವಿರಲಿ ಅಂತ ನಾವು ಹಾರೈಸೋಣ. ಹಾಗೆಯೇ ಬಡಾವಣೆಯಲ್ಲಿರುವ ಎಲ್ಲ ನಾಗರಿಕರು ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಪೂಜಾ ಕಾರ್ಯಗಳಲ್ಲಿ ಪಾಲ್ಗೊಳ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ.
ನಕ್ಷತ್ರೆ ನಾಮರಾಶೋ ಜಾತಸ್ಯ ಮಂಜುಳಾ ನಾಮ್ನಿ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಮೋನಿಕಾ ನಾಮ್ಯಾಃ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಯದುಗಿರಿ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಉದಯ್ ಕುಮಾರ್ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ನೀಲಾವತಿ ನಾಮ್ಯಾಃ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ದರ್ಶನ್ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಪ್ರಜ್ವಲ್ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಮಂಜುನಾಥ್ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ನಾಗರತ್ನ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಮಾನ್ಯಾ ನಾಮ್ಯಾಃ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಚೇತನ್ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಶ್ರುತಿ ನಾಮ್ಯಾಃ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಪದ್ವಿತ್ ನಾಮಧೇಯಸ್ಯ ನಾಮನಕ್ಷತ್ರೆ ನಾಮರಾಶೋ ಜಾತಸ್ಯ.
ನಾಮ್ಯಃ ನಾಮಧೇಯಸ್ಯ ನಾಮ ನಕ್ಷತ್ರೋ ನಾಮ ರಾಶೋ ಜಾತಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ
ಚೂರ್ಣಂ ಸಮರ್ಪಯಾಮಿ. ಮಹಾಗಣಪತಿರ್ದೇವತಾಭ್ಯೋ ನಮಃ.
ಅರ್ಧ ಕಿತ್ತವ್ರು ತೊಗೊಳ್ಳಿ ಅಲ್ವಾ?
ಮುಂದೆ ಹೋಗ್ಬಿಡಕ್ಕೆ ನೀವು
ಶ್ರುತಿಕಾನಾಮ್ನಿ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ.
ಅಲ್ಲ, ಇಲ್ಲಿ ಅಭಿಷೇಕ ಆದ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ
ದಯವಿಟ್ಟು ಎಲ್ಲರೂ ಪ್ರಸಾದ ತೊಗೊಂಡೋಗಿ ಈ ಕಡೆ ಬಂದಮೇಲೆ, ಅಭಿಷೇಕ ಆದ್ಮೇಲೆ.
ಮಹಾಗಣಪತಿರ್ದೇವತಾಭ್ಯೋ ನಮಃ.
ಆನಶೃಣ್ವನ್ನೋತಿ ವಿಶ್ರೀದಸಾದನಂ.
ಯಜ್ಞೋಪವೀತಧಾರಣಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತಿಂ ಪೂಜ ಸಹಸ್ರಾತ್ ಆಯುಷ್ಯಮಗ್ರ್ಯಂ ಪ್ರಥಮಂ ಚ ಶುಭ್ರಂ ಯಜ್ಞೋಪವೀತಂ ವಾಶ್ ಮಾಡುವ ಕೇಳಿ.
ಎರಡು ಕವರ್ ಆಗುತ್ತೆ. ಮುಂದೆ ಹೋಗಿ ಸ್ವಲ್ಪ.
ಮಹಾಗಣಪತಿರ್ದೇವತಾಭ್ಯೋ ನಮಃ. ಆಭರಣಾರ್ಥೇ ಸುವರ್ಣಾಭರಣಂ ಸಮರ್ಪಯಾಮಿ.
ಯುಗಂಧರ್, ಇಡೀ ಇದು ತೊಗೊಂಡಿಲ್ಲಿ ಒಂದು ಸ್ಪೂನ್ ಹಾಕೋಣ ಹಂಗೆ ಇದಕ್ಕೆ.
ಯತ್ರ ಪದ್ಯೆ ತ್ವಾಭ್ಯಾಸಂತಿ ದೇವಾಃ. ಮಹಾಗಣಪತಿರ್ದೇವತಾಭ್ಯೋ ನಮಃ. ಔಪಚಾರಿಕ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सीदसादनम्.
ಮಹಾಗಣಪತಿರ್ದೇವತಾಭ್ಯೋ ನಮಃ. ಮಹಾಗಣಪತಿರ್ದೇವತಾಭರಣಾರ್ಥೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ನೆಕ್ಸ್ಟ್ ಏನಾಯಿತು ಅಂತ ಹೇಳಿದರೆ, ಗಣೇಶನ ಪೂಜೆ ಗೌರಿ ಪೂಜೆ ಆಗ್ತಾ ಆಗ್ತಾ ಈ ಕಡೆಯಲ್ಲಿ ಗಣೇಶನಿಗೋಸ್ಕರ ಹೋಮ ನಡೀತಾ ಇತ್ತು.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಾಯ
ಅದೇ ಸಂದರ್ಭದಲ್ಲಿ ಈ ಮಕ್ಕಳಿಗೋಸ್ಕರ ಏನು ಮಾಡಿದರು, ಕ್ಲೇ ಮಾಡ್ ಅಂದರೆ ಕ್ಲೇಯಿಂದ ನೀವು ಗಣೇಶನನ್ನು ರೆಡಿ ಮಾಡಬೇಕು ಅಂತ ಹೇಳಿದರು. ತುಂಬ ಪುಟಾಣಿಗಳು ಸೇರಿಕೊಂಡಿದ್ರು. ಹಾಗೆ ಅವರು ಖುಷಿ ಖುಷಿಯಾಗಿ ಗಣೇಶನ ಒಂದು ಕ್ಲೇಯಿಂದ ಮೂರ್ತಿಯನ್ನು ಮಾಡಿದರು. ಅವರಿಗೆ ಅದೇ ಒಂದು ಸಂಭ್ರಮ, ಯಾಕಂದರೆ ಅವರ ಮೆಮೊರಿಯಲ್ಲಿ ಉಳಿಯುವಂಥದ್ದು ಇಂಥ ನೆನಪುಗಳು.
ಎಂಟು ಎಂಟು ಮಾತಾಡ್ತಾರೆ.
ಹಾಗೆ ನೆಕ್ಸ್ಟ್ ಏನು ಶುರು ಆಗುತ್ತೆ, ಗಣಹೋಮ ಸ್ಟಾರ್ಟ್ ಆಗುತ್ತೆ. ಸೊ ಅದರಲ್ಲೂ ಅದನ್ನು ಕೂಡ ನೀವು ನೋಡಬಹುದು ಇವಾಗ.
ಯಾರ್ಯಾರು ದಂಪತಿ ಇದ್ದೀರಾ ಬನ್ನಿ ಮೊದಲು. ಪುಷ್ಪಣೀಃ ಬೃಹಸ್ಪತಿ ಪ್ರಸೂತಾಸ್ಥಾನೋ ವೃಂಸಂತ್ವಗಂ ಹಸ ಸ್ವಾಹಾ. ಪೂರ್ಣಾಹುತಿರ್ಮುಹೂರ್ತೋ ಅಸ್ತಿ ನ ಕೃಣ್ವಂತು ಸುಮುಹೂರ್ತೋ ಅಸ್ತು ಸುಪ್ರತಿಷ್ಠಿತಮಸ್ತು. ಪೂರ್ಣಾಹುತಿರ್ಮುಹೂರ್ತೋ
ಗೃಣ್ವಂತು ಸುಪ್ರತಿಷ್ಠಿತಮಸ್ತು. ಎಲ್ಲರೂ ಹೇಳ್ಕೊಳ್ಳಿ. ಓಂ ಶ್ರದ್ಧಾಂ ಮೇಧಾಂ ಯಶಃ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ದೇಹಿ ಮೇ ಪುರುಷೋತ್ತಮ.
ಓಂ ಶ್ರದ್ಧಾಂ ಮೇಧಾಂ ಯಶಃ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ದೇಹಿ ಮೇ ಪುರುಷೋತ್ತಮ.
ಈ ಥರ ಕಿವಿ ಇಟ್ಕೊಂಡು ನಿಮ್ಮ ನಿಮ್ಮ ಹೆಸರು ಗೋತ್ರ ಹೇಳಿ ಮೂರು ಪ್ರದಕ್ಷಿಣೆ ಹಾಕಿ ಭೂಮಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಓಂ ಯಾನಿ ಕಾನಿ ಚ ಇಂದಿರಾ ರಮಣ ಗೋವಿಂದ ಬಾಕ್ಸ್ ತಗೊಂಡು ಎಲ್ಲರಿಗೂ ಆರತಿ ಕೊಟ್ಕೊಳ್ಳಿ.
ಗೋವಿಂದ.
ಬ್ರಹ್ಮಣೇ ನಮಃ. ಸಕಲೋಪಚಾರೈಃ ಸ್ವರ್ಚಿತಂ ಅಸ್ತು.
ಹಾಗೆಯೇ ಬೆಳಗಿನ ಪೂಜೆ, ಹೋಮಗಳು, ಮಕ್ಕಳ ಗಣೇಶನ ಪ್ರಿಪರೇಷನ್ ಎಲ್ಲ ನಡೆದ ಮೇಲೆ ಮಧ್ಯಾಹ್ನ ಸ್ಟಾರ್ಟ್ ಆಗಿರುವಂಥದ್ದೇ, ಸಂಜೆ ಸ್ಟಾರ್ಟ್ ಆಗಿರುವಂಥದ್ದೇ ಮ್ಯೂಸಿಕಲ್ ಚೇರ್ ಮಕ್ಕಳಿಗೋಸ್ಕರ, ಲೇಡೀಸ್ಗೋಸ್ಕರ ಇಟ್ಟಿದ್ದರು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡು, ಡಾನ್ಸು ಎಲ್ಲವೂ ಇತ್ತು. ಇದರಲ್ಲಿ ಮಕ್ಕಳಂತೂ ತುಂಬ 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 ಖುಷಿ ಖುಷಿಯಾಗಿ ಆಟ ಆಡಿದರು. ಅವರ ಈ ನೆನಪುಗಳು ಸದಾ ಹಸಿರಾಗಿರಲಿ. ಗಣೇಶೋತ್ಸವ ನಾವು ಚಿಕ್ಕವರಿರುವಾಗ ನೆನ್ಪು ಮಾಡ್ಕೊತೀವಿ, ನಮ್ಮ ಚಿಕ್ಕ ವಯಸ್ಸಿನಲ್ಲಿರೋ ನಡೆದಿದ್ದು ಗಣೇಶ, ಈ ಮ್ಯೂಸಿಕಲ್ ಚೇರ್ ಅಂಥದ್ದು ಈ ಮಕ್ಕಳು ನೆನ್ಪಿಟ್ಕೊಳ್ಳೋ ಥರ ಆಗಲಿ. ಸೊ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ. ಹಾಗೆಯೇ ಇನ್ನೊಂದು ಏನು ಅಂತ ಹೇಳಕ್ಕೆ ಹೋದರೆ, ಇಲ್ಲಿ ವಿಡಿಯೋ ಮಾಡುವಾಗ ಅಷ್ಟೊಂದು ಕ್ಲಾರಿಟಿ ಬಂದಿಲ್ಲ, ಯಾಕಂದರೆ ಪ್ರಯತ್ನಗಳು ಹೊಸದು, ಮಾಡುವಾಗ ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ. ಇನ್ನೊಂದು ಸಮಯದಲ್ಲಿ ಅಂದರೆ ನೆಕ್ಸ್ಟು ವರ್ಷ ತುಂಬ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ನಡೆಸೋಣ ಅಂತ ಹೇಳ್ತಾ, ಈ ವಿಡಿಯೋವನ್ನು ನೋಡಿದವ್ರಿಗೆಲ್ರಿಗೂ ತುಂಬ thanks. ಹಾಗೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂಥ ಹಲವಾರು ಮಾಹಿತಿಗಳನ್ನು, ವಿಷಯಗಳನ್ನು ನೋಡುವಂಥದ್ದು ನನ್ನ ವಿಡಿಯೋದಲ್ಲಿ ಸಿಗುತ್ತೆ. ತುಂಬ ತುಂಬ thanks, ಧನ್ಯವಾದಗಳು.
ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹನ್ಯಾರಮ್ಮ, ನಿಮ್ಮೊಳಗಿಹನ್ಯಾರಮ್ಮ. ಉಟ್ಟ ತಟ್ಟಿಯ ಪೀಡಿ ದುಟ್ಟ ಚಲ್ಲನದ ದಿಟ್ಟ ತಾನಿವನ್ಯಾರಮ್ಮ.
ನಾಯಕಂ ವಿಲಾಸಿತೆ ಪ್ರದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತ್ವಂ ವಿನಾಯಕಂ. ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ನಮಾಮಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಹೆಜ್ಜೆಯ ಮೇಲಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
પગલીને નાના એવા સપનાની રેત વાળી ઢગલીને તોફાનો તરાપ મારે હાલે સાવ આપી જાય તોય જેની હિંમત અને આમ.
ತಾಳಿದ ಗಣಪ ಜನುಮ ತಾಳಿದ ಜನುಮ ತಾಳಿದ ಗಣಪ ಜನುಮ ತಾಳಿದ ಗೌರಿ ಕುಂಡದಿ ತಿರದಿ ಮೆರೆವ ಶ್ರೀ ವಿನಾಯಕ. ನಂದನ ಗಜಾನನ ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ.
ಮಾಡುತ್ತೇನೆ. ಜೈ ಹನುಮಾನ ಜ್ಞಾನ ಗುಣಸಾಗರ ಜೈ ಕಪೀಸ ಲೋಕ ಪಜಾಗ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ರಾಮ ಮಹಾವೀರ ವಿಕ್ರಮ ಬಜರಂಗಿ ನಿವಾರ ಸುತ ಸಂಗಿ ಪಂಚರ ವರನ ವಾತ ಸುರೇಶ ಜಾನವಿ ಕುಂಡಲ ಕುಂಚಿತ ಕೇಶ.
ಇಲ್ಲಿ ಒಂದು ಫೇಮಸ್ ಸಾಂಗಿಗೆ ಮೂರು ಜನ ಹುಡುಗಿಯರು ತುಂಬ ಚೆನ್ನಾಗಿ ಅದ್ಭುತವಾಗಿ ನೃತ್ಯವನ್ನು ಮಾಡಿದ್ದಾರೆ. ಆದರೆ ಆ ಸಾಂಗನ್ನು ಒಂದು ಕೆಲವು ಪ್ಲೇ ಮಾಡೋದಕ್ಕಾಗಲ್ಲ, ರಿಸ್ಟ್ರಿಕ್ಷನ್ ಇರುತ್ತೆ. ಸೊ ಹಾಗಾಗಿ ಅದನ್ನು ಪ್ಲೇ ಮಾಡ್ತಾ ಇಲ್ಲ. ತುಂಬ ತುಂಬ ಚೆನ್ನಾಗಿ ಮಾಡಿದರು, ಎಲ್ಲರೂ ಖುಷಿಪಟ್ಟರು ಆ ನೃತ್ಯವನ್ನು ನೋಡಿ. ಹೀಗೆ ನೃತ್ಯ ಮಾಡ್ತಾ ಇರಿ ಮಕ್ಕಳೇ, ಆಲ್ the best.
നാടിൻ നന്മകനെ പൊന്മകനെ മുത്തായവനെ ഇന്നും സൂര്യനും ചന്ദ്രനും നായകനെ കാലം കാത്ത് വച്ച രക്ഷകനെ സംഹാരകനെ ഞങ്ങൾ കണ്ണനായി വന്നവനെ. ഭയമേ മാറിപ്പോ നീ അണ്ണൻ വന്നാൽ കുമ്പിട്ട് മെല്ലെ ഇരുട്ടിൽ സിറ്റി വാഴും രാജാവുക്ക് എല്ലാരും സുള്ളെ ഇവനെ തൊഴുവാനായി എന്നും ജനത്തിരക്ക് കാലം എടുത്തു വച്ചാൽ സ്വർഗം പോലും.
ಓಂ ನಮಃ ಶಿವಾಯ. ಸಹಸ್ರಲೋಚ ಪ್ರಭತ್ಯ ಶೇಷದೇಕ ಶೇಖರ ಪ್ರಸೂನ ಧೋನಿ ಧೋರಣಿ ವಿಧೂಸರಾಗ್ರಿಪೀತ ಭೂಭುಜಂಗರಾಜಮಾ.
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ತಗೊಳ್ಳಿ, ನೀವು ತಗೊಂಡು ಹಂಗೆ ಎಲ್ಲರಿಗೂ ಪಾಸ್ ಮಾಡಿ ತಗೊಳ್ಳಿ. ಅದಾದ್ಮೇಲೆ.